ಹತ್ತನೆಯ ತರಗತಿ ದ್ವಿತೀಯ ಭಾಷೆ ಕನ್ನಡ ವಿಷಯದ ಘಟಕ ಪರೀಕ್ಷೆ ಒಂಬತ್ತು ಕಳ್ಳರ ಗುರು. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಆಯ್ಕೆಯೊಂದಿಗೆ ಉತ್ತರಿಸಿ. ಒಂದು. ಕಾವೇರಿ ಈ ಪದದಲ್ಲಿರುವ ಮಾತ್ರೆಗಳ ಸಂಖ್ಯೆ ಎ ನಾಲ್ಕು, ಬಿ ಐದು, ಸಿ ಆರು, ಡಿ ಮೂರು. ಉತ್ತರ ಐದು. ಎರಡು. ಸಜಾತಿ ಸಂಯುಕ್ತಾಕ್ಷರದ ಪದವನ್ನು ಹೆಸರಿಸಿ. ಎ ಶಾಸ್ತ್ರಿ, ಬಿ ಪ್ರಕೃತಿ, ಸಿ ಸಂಧ್ಯಾ, ಡಿ ಅಜ್ಜಿ. ಉತ್ತರ ಡಿ ಅಜ್ಜಿ. ಹತ್ತನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ತಲಾ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೂರು. ಕಳ್ಳರ ಗುರುವಿನ ಮನಃಪರಿವರ್ತನೆ ಹೇಗಾಯಿತು? ಉತ್ತರ: ಕಳ್ಳರ ಗುರು ತನ್ನ ತಪ್ಪುಗಳನ್ನು ಅರಿತು ಪಶ್ಚಾತ್ತಾಪಪಟ್ಟುಕೊಂಡು ತನ್ನನ್ನು ತಾನು ಸುಧಾರಿಸಿಕೊಳ್ಳಲು ಪ್ರಯತ್ನಿಸಿದುದರಿಂದ ಮನಃಪರಿವರ್ತನೆ ಹೊಂದಿದನು. ನಾಲ್ಕು. ವೈದ್ಯರು ಭೀಮಾನಾಯಕನ ಮಗುವಿನ ಪ್ರಾಣವನ್ನು ಹೇಗೆ ಉಳಿಸಿದರು? ಉತ್ತರ: ಕುಪ್ಪಿ ಔಷಧ ಹಾಗೂ ಕಾಡಿನಲ್ಲಿ ಗಿಡಮೂಲಿಕೆಗಳ ರಸದಿಂದ ವೈದ್ಯರು ಭೀಮಾನಾಯಕನ ಪ್ರಾಣ ಉಳಿಸಿದರು. ಐದು. ವೈದ್ಯರ ಮನೆಯಿಂದ ಕಳುವಾದ ವಸ್ತುಗಳು ಮರಳಿ ಸಿಕ್ಕಿದ ಬಗೆ ಹೇಗೆ? ಉತ್ತರ: ಕಳ್ಳರ ಗುರುವಾದ ಭೀಮಾನಾಯಕನ ಮಗನನ್ನು ಚಿಕಿತ್ಸೆ ಮಾಡಿ ಪ್ರಾಣಾಪಾಯದಿಂದ ಬದುಕಿಸಿ ಮನೆಗೆ ಬಂದ ವೈದ್ಯರು ಧನ್ಯತಾಭಾವ ಹೊಂದುವಷ್ಟರಲ್ಲಿ ಕರೆಯಲು ಬಂದ ಆ ಇಬ್ಬರು ದಡೂತಿಗಳು ತಲೆಯ ಮೇಲೆ ಕಳುವಿನ ವಸ್ತುಗಳ ಗಂಟನ್ನು ತಂದು ಮರಳಿಸಿದರು. ಆರು. ಕಳ್ಳರ ಗುರು ಪಾಠದಿಂದ ನಾವು ಕಲಿತುಕೊಳ್ಳಬೇಕಾದ ವಿಚಾರಗಳೇನು? ಉತ್ತರ: ನಾವು ಮಾಡುವ ಕೆಲಸವನ್ನು ಶ್ರದ್ಧೆಯಿಂದ ಮನಃಪೂರ್ವಕವಾಗಿ ಮಾಡಬೇಕು. ಉಪಕಾರ ಮಾಡಬೇಕಲ್ಲದೆ ಅಪಕಾರ ಮಾಡಬಾರದು. ಅಪಕಾರ ಮಾಡಿದವರಿಗೂ ಉಪಕಾರವನ್ನೇ ಮಾಡಬೇಕು. ತಪ್ಪು ಮಾಡಿದವರನ್ನು ದೂರ ಮಾಡಬಾರದು, ನಿಂದಿಸಬಾರದು, ಕೆಡುಕು ಬಗೆಯಬಾರದು. ತಪ್ಪುಗಳನ್ನು ತಿದ್ದಿಕೊಳ್ಳಲು ಅವಕಾಶ ನೀಡಬೇಕು, ದಾರಿ ತೋರಬೇಕು. ಸ್ವಾರ್ಥ, ದುರಾಸೆಗಳಿಂದಾಗಿ ಬಹುಪಾಲು ಜನರು ತಪ್ಪು ಮಾಡುತ್ತಾರೆ. ಅದನ್ನು ನಾವು ಮಾಡಬಾರದು ಎಂಬುದೇ ಈ ಪಾಠದ ಉದ್ದೇಶ. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಿ. ಏಳು. ಮಗುವಿನ ಮುಖ ಚಂದ್ರನಂತೆ ಮನೋಹರವಾಗಿದೆ. ಉತ್ತರ: ಅಲಂಕಾರ ಉಪಮಾಲಂಕಾರ. ಉಪಮೇಯ ಮಗುವಿನ ಮುಖ, ಉಪಮಾನ ಚಂದ್ರ, ಉಪಮವಾಚಕ ಅಂತೆ. ಕೆಳಗೆ ಕೊಟ್ಟಿರುವ ಗಾದೆಯನ್ನು ವಿಸ್ತರಿಸಿ ಬರೆಯಿರಿ. ಎಂಟು. ಹಕ್ಕಿಗಳಿಗೆ ಗೂಡು, ಮಕ್ಕಳಿಗೆ ತಾಯಿ. ಉತ್ತರ: ಹಕ್ಕಿಗಳಿಗೆ ಗೂಡು, ಮಕ್ಕಳಿಗೆ ತಾಯಿ ಎಂಬ ಗಾದೆ ಮಾತು ತಾಯಿ ಮತ್ತು ಗೂಡಿನ ಮಹತ್ವವನ್ನು ಸೂಚಿಸುತ್ತದೆ.
ಇದರ ಸಂಕ್ಷಿಪ್ತ ವಿವರಣೆ ಹೀಗಿದೆ. ಆಶ್ರಯ ಮತ್ತು ರಕ್ಷಣೆ. ಹಕ್ಕಿಗಳಿಗೆ ಅವುಗಳ ಗೂಡು ಹೇಗೆ ಸುರಕ್ಷಿತ ಆಶ್ರಯ ನೀಡಿ ಅವುಗಳನ್ನು ಹವಾಮಾನ ಮತ್ತು ಪರಭಕ್ಷಕಗಳಿಂದ ರಕ್ಷಿಸುತ್ತದೆಯೋ, ಹಾಗೆಯೇ ತಾಯಿ ತನ್ನ ಮಕ್ಕಳಿಗೆ ರಕ್ಷಣೆ ಮತ್ತು ಆರೈಕೆಯನ್ನು ನೀಡುತ್ತಾ ಅವರಿಗೆ ಬದುಕು ಕಲಿಸಿ ಉತ್ತಮ ಭವಿಷ್ಯ ರೂಪಿಸಲು ಸಹಾಯ ಮಾಡುತ್ತಾಳೆ. ಪೋಷಣೆ ಮತ್ತು ಬೆಳವಣಿಗೆ. ಗೂಡು ಹಕ್ಕಿಗಳ ಬೆಳವಣಿಗೆಗೆ ಮತ್ತು ಬದುಕಲು ಅಗತ್ಯವಾದ ವಾತಾವರಣವನ್ನು ಒದಗಿಸುತ್ತದೆ. ತಾಯಿ ತನ್ನ ಮಕ್ಕಳನ್ನು ಪೋಷಿಸಿ ಅವರಿಗೆ ಬದುಕು ಕಲಿಸಿ ಉತ್ತಮ ಭವಿಷ್ಯ ರೂಪಿಸಲು ಸಹಾಯ ಮಾಡುತ್ತಾಳೆ. ಪ್ರೀತಿ ಮತ್ತು ಬಂಧ. ಈ ಗಾದೆಯು ತಾಯಿ ಮತ್ತು ಮಗುವಿನ ನಡುವಿನ ಅನ್ಯೋನ್ಯ ಪ್ರೀತಿ ಮತ್ತು ಅವಿನಾಭಾವ ಸಂಬಂಧವನ್ನು ಒತ್ತಿ ಹೇಳುತ್ತದೆ. ಒಟ್ಟಾರೆಯಾಗಿ ತಾಯಿ ಇಲ್ಲದ ಜೀವನ ಮತ್ತು ಗೂಡಿಲ್ಲದ ಹಕ್ಕಿಗಳ ಜೀವನ ಎರಡೂ ಅಸಮರ್ಪಕ ಮತ್ತು ಕಷ್ಟಕರ ಎಂಬುದನ್ನು ಈ ಗಾದೆ ಮಾತು ಸಂಕ್ಷಿಪ್ತವಾಗಿ ತಿಳಿಸುತ್ತದೆ. ತಾಯಿ ಪ್ರೀತಿ, ರಕ್ಷಣೆ ಮತ್ತು ಬದುಕಿಗೆ ಆಧಾರವಾಗಿದ್ದಾಳೆ ಎಂಬುದೇ ಇದರ ಮುಖ್ಯ ಸಂದೇಶ. ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲೇ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆಗಳು: ರೋಗಕ್ಕೆ ಕಾರಣವಾಗುವ ಅಂಶಗಳಾವುವು? ಯಾವುವು ಮನಸ್ಸೆಂಬ ಯಂತ್ರವನ್ನು ಹಾಳು ಮಾಡುತ್ತವೆ?